ಈ ಬಿಸಿಲಲ್ಲಿ ಟ್ರಾವೆಲ್ ಮಾಡೋದಂದ್ರೆ
ಅಪ್ಪ ಎಲ್ಲ ಅಣ್ಣ ಅಲ್ಲಿ ಅಪ್ಪ ನೋಡು.
ಯಾರು? ರೋಹಿತ್. Hi hello friends, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆನೇ ವೀಡಿಯೋನ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟು ತುಂಬ ದಿನ ಆಗಿತ್ತು ನಾನು ನಾರ್ಮಲ್ ಡೈಲಿ ವ್ಲಾಗ್ ಎಲ್ಲ ಮಾಡಿಬಿಟ್ಟು. ಸೊ ಇವತ್ತು ನನ್ನ ಹಸ್ಬೆಂಡ್ ಊರಿಗೆ ಹೋಗ್ತಾ ಇದ್ವಿ, ಅಂದರೆ ಹಿರಿಯೂರಿಗೆ ಹೋಗ್ತಾ ಇದ್ವಿ. ಊರಲ್ಲಿ ಮನೆ ಕಟ್ಟಿಸ್ತಾ ಇರೋದ್ರಿಂದ ಸ್ವಲ್ಪ ವುಡ್ ವರ್ಕ್ ಕೆಲಸ ಎಲ್ಲ ಪೆಂಡಿಂಗ್ ಇತ್ತು. ಸೊ ಹಾಗಾಗಿ ಇವತ್ತು ವುಡ್ ವರ್ಕು ಏನೇನಿದೆ ಅದನ್ನೆಲ್ಲ ಕೊಡಿಸ್ಬಿಟ್ಟು ಬರೋಣ ಅಂದ್ಬಿಟ್ಟು ನಾನು, ಹಸ್ಬೆಂಡು ಮತ್ತು ತುಮಕೂರಿಂದ ಅಣ್ಣ ಒಬ್ಬರು ಬರ್ತಾರೆ. ಸೊ ನಾವಿವಾಗ ನೆಲಮಂಗ್ಲದ ಹತ್ರ ಹೋಗ್ತಾ ಇದೀವಿ. ಸೊ ನೋಡ್ಬೋದು, ಆಂಜನೇಯ ಟೆಂಪಲ್ ನೋಡ್ತಾ ಇರ್ಬೋದು. ನಿನ್ನೆ ಸ್ಯಾಟರ್ಡೆ ಆಗಿರೋದ್ರಿಂದ ಚೆನ್ನಾಗಿ ಪೂಜೆ ಎಲ್ಲ ಮಾಡಿದ್ರು. ಸೊ ಅಲ್ಲಿ ಒಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ಕೊಂಡೆ. ನನಗೆ ಆಂಜನೇಯನ ಮೇಲಿರೋ ಭಕ್ತಿ ತುಂಬಾನೇ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಈ ರೂಟಲ್ಲಿ ಪ್ರತಿ ಸಲ ಹೋದ್ರೂ ಅಷ್ಟೇ, ಆ ಒಂದು ಟೆಂಪಲ್ ಹತ್ರ ಹೋಗ್ಬೇಕಾದ್ರೆ ಒಂದು ನಮಸ್ಕಾರ ಮಾಡಿಕೊಂಡು ಒಂದು ಕ್ಲಿಪ್ಪಿಂಗ್ ಆದ್ರು ತಕ್ಕೊಂಡೆ ನಾನು ಹೋಗೋದು. ನನಗೆ ಅಷ್ಟೊಂದು ಆ ಫೇವ್ರೆಟ್ ಗಾಡ್ ಅಂತಲೇ ಹೇಳ್ಬೋದು. ಅದಾದಮೇಲೆ ನಾವು ಪೆಟ್ರೋಲ್ ಹಾಕ್ಸೋಕ್ಕೆ ಅಂದ್ಬಿಟ್ಟು ಬಂದ್ವಿ, ಸಾರಿ ಡೀಸೆಲ್ ಹಾಕ್ಸೋಕೆ ಬಂದಿದ್ದು. ಸೊ ಇಲ್ಲಿ ನೋಡ್ಬೋದು, ಪಾಪು ಅವಳೇ ಕಾರ್ಡ್ ಸ್ವೈಪ್ ಮಾಡೋಕ್ಕೆ ಕೊಡ್ತಾ ಇದ್ಲು. ಸೊ ಅಲ್ಲಿ ಒಬ್ರು ಅಂಕಲ್ ಮಾತಾಡಿಸ್ತಾ ಇದ್ರು, ಎಷ್ಟು ಹಾಕ್ಬೇಕು ಅಂದ್ಬಿಟ್ಟೆಲ್ಲ ಮಾತಾಡಿಸ್ತಾ ಇದ್ರು. ಸೊ ಹಾಗಾಗಿ ಅಲ್ಲೂ ಒಂದು ಕ್ಲಿಪ್ಪಿಂಗ್ನ ತಗೊಂಡೆ. ನಾನು ಏನಕ್ಕೆ ವಾಯ್ಸ್ ಓವರ್ ಕೊಡ್ತೀನಿ ಅಂದರೆ, ನನ್ನ ಹಸ್ಬೆಂಡು ಮ್ಯೂಸಿಕ್ ಇಲ್ಲ ಅಂದರೆ ಗಾಡಿನೇ ಓಡಿಸಲ್ಲ. ಹಾಗಾಗಿ ಫುಲ್ಲು ಕಾರಲ್ಲಿ ಮನೆಗೆ ಬಿಟ್ಬಿಟ್ರೆ ನೆಕ್ಸ್ಟು ನಾವು ಎಲ್ಲಿ ರೀಚ್ ಆಗ್ತೀವೋ ಅಲ್ಲಿವರೆಗೂ ಸೊ ಫುಲ್ಲು ಸಾಂಗ್ ಹಾಕಿರ್ತಾರೆ. ಹಾಗಾಗಿ ನಾನು ಇಲ್ಲಿ ವಾಯ್ಸ್ ಓವರ್ ಕೊಡ್ತೀನಿ, ಫುಲ್ಲು ಕಾಪಿರೈಟ್ಸ್ ಬಂದ್ಬಿಡುತ್ತೆ ಅಂದ್ಬಿಟ್ಟು, ಮತ್ತು ವೀಡಿಯೋ ಮಾಡಿದ್ದು ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ಅಷ್ಟೇ. ಇಲ್ಲಿ
ಒಳ್ಳಿತ್ತು ಹಿಂಗೆ ಮತ್ತೆ ಅದಾದ. ಅಪ್ಪ ನೋಡು.
ಯಾರು? ರೋಹಿತ್.
ಹಾ ಪಪ್ಪ ಪಪ್ಪ.
ಅಂತೂ ಈ ಟ್ರಾಫಿಕಲ್ಲಿ ಬೆಂಗಳೂರಿಂದ ತುಮಕೂರಿಗೆ ಬರೋಷ್ಟರಲ್ಲೇ ಸಾಕು ಸಾಕಾಗೋಯ್ತು. ಸೊ ತುಮಕೂರಿಂದ ಸ್ವಲ್ಪ ಒಳಗಡೆ ಬರಬೇಕು ಇವ್ರ ಮನೆಗೆ. ಇದು ನನ್ನ ಹಸ್ಬೆಂಡ್ ತಂಗಿ ಮನೆ, ಅವ್ರದ್ದು ತುಮಕೂರಲ್ಲಿ ಇರೋದು. ಸೊ ಅವ್ರದ್ದು ಫಸ್ಟ್ ಫ್ಲೋರು, ಅಲ್ಲಿಂದ ಹತ್ಕೊಂಡು ಬಂದ್ವಿ. ಸೊ ಇವಾಗ ಅಣ್ಣ ಪೂಜೆ ಮಾಡ್ತಾಯಿದ್ರು, ಹಾಗೆ ಅವ್ರ ಮಕ್ಕಳು ಕೂಡ ಬರ್ತೀನಿ ಅಂದರು. ಸೊ ಹಾಗಾಗಿ ಅವ್ರಿಗೂ ಕೂಡ ರೆಡಿ ಮಾಡ್ತಾಯಿದ್ರು ನನ್ನ ಹಸ್ಬೆಂಡು. ಅದಾದಮೇಲೆ ಇವಳು ಧನ್ಯ ಅಂದ್ಬಿಟ್ಟು, ಇವಳು ದಿಶುಗಿಂತ 1 ಇಯರ್ ಏನೋ ಚಿಕ್ಕವಳು ಅಷ್ಟೇ. ಸೊ ಇವಳು ಇವಾಗ ಥರ್ಡ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾಳೆ. ಇವಳೇ ಎಲ್ಲ ರೆಡಿ ಆಗ್ತಾಯಿದ್ಲು. ಬಾ ರೆಡಿ ಮಾಡ್ತೀನಿ ಅಂತಿದ್ದೆ, ಇಲ್ಲ ನಾನೇ ಹಚ್ಕೋತೀನಿ ಅಂತ ಹೇಳ್ತಿದ್ರು. ಅವಳು ಡೈಲಿ ರೆಗ್ಯುಲರಾಗಿ ಸ್ಕೂಲ್ಗೆ ಹೋಗ್ಬೇಕಾರೆಲ್ಲ ಅವಳೇ ರೆಡಿ ಆಗೋದಂತೆ. ಸೊ ಹಾಗಾಗಿ ಅವಳೇ ರೆಡಿ ಆಗ್ತಾಯಿದ್ಲು. ಸೊ ಅದಾದಮೇಲೆ ನಾನು ಸ್ವಲ್ಪ ಹೇರ್ ಸ್ಟೈಲೆಲ್ಲ ಮಾಡಿದೆ. ಆಮೇಲೆ ತೋರಿಸ್ತೀನಿ. ಸಾಗರ ಜಡೆ ಹಾಕಿದ್ದೆ ಅವಳಿಗೆ, ಚೆನ್ನಾಗಿ ಕಾಣಿಸ್ತಾ ಇದ್ಲು.
ಹಚ್ಬೇಕಾ? ನೀನು ಹಚ್ಕೋತೀಯ ಡ್ರೆಸ್ಸು? ನೀನು ಬರಲ್ವಾ? ಬರ್ತೀಯಾ? ಇದೇ ಡ್ರೆಸ್ಸಲ್ಲಿ ಬರ್ತೀಯಾ?
ಇಲ್ಲ, ಬೇರೆ.
ಏನ ಇರೋ KGF hero.
ಬಿಡ, ಹಿಡಿಯೋದೆ ಡನ್. ನೀನು ಬಾ, ತಿನ್ನಿತೀನಿ ನಾನು.
ಸೊ ಎಲ್ಲ ರೆಡಿ ಆಯಿತು. ರೆಡಿ ಆದಮೇಲೆ ಬ್ರೇಕ್ಫಾಸ್ಟಿಗೆ ಫ್ರೈಡ್ ರೈಸು ಮತ್ತು ಮೊಟ್ಟೆ ಮಾಡಿದರು. ಸೊ ಅದನ್ನು ತಿನ್ಕೋತಾ ಇದ್ವಿ. ನಾನು ಸ್ವಲ್ಪ ಆಲ್ರೆಡಿ ತಿಂದೆ. ಸೊ ಇವಾಗ ನನ್ನ ಹಸ್ಬೆಂಡ್ ತಿಂತಾಯಿದ್ರು. ಸೊ ನನಗೆ ಬೇಕಾ ಬೇಕಾ ಅಂತ ತೋರಿಸ್ತಿದ್ದಾರೆ ನೋಡಿ. ಸೊ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ಇವಾಗ ಎಲ್ಲರೂ ಹೊರಡಬೇಕು.
ಕಮ್ಮಿ ಮಾಡ್ತೀನಪ್ಪ ಅಂತ ಹೇಳ್ಬಿಟ್ಟು 2 ಲಕ್ಷ ರೂಪಾಯಿ ಬಿಲ್ ಹಾಕ್ಸ್ಕೊಂಡ್ಬಂದ್ಬಿಡ್ತಾರೆ. 1 ಲಕ್ಷ ರೂಪಾಯಿ ಪರ್ಸೆಂಟೇಜ್ ತಂದ್ಬಿಡ್ತಾರೆ. ಅದಕ್ಕೆ ಅವರು ನಂಬಲ್ಲ. ನೀನು 10 ರೂಪಾಯಿ ಪ್ಲೌಡ್ ತಗೊಂಬ, ನನಗೆ ಗೊತ್ತಿಲ್ಲ, ಸ್ಕ್ವೇರ್ ಫೀಟ್ ಕೊಡು ಅಷ್ಟೇ. ಅದಕ್ಕೆ ಯಾರು ಮಾಡಲ್ಲ ಅವ್ರು. UK ಅವರು ಎಲ್ಲ ಸ್ಕ್ವೇರ್ ಫೀಟೇ ಮಾಡೋದು. ಬೆಂಗಳೂರು ಫುಲ್ ಸ್ಕ್ವೇರ್ ಫೀಟೇ ನಡೀತಾ ಇರೋದು. ಪರ್ಸೆಂಟೇಜ್ ಯಾರು ಮಾಡ್ತಾ ಇಲ್ಲ. ಯಾಕೆಂದ್ರೆ ಅವರು ಮೋಸ ಮಾಡ್ತಾರಂತ ಗೊತ್ತು ಅವ್ರಿಗೆ. ಬಿಲ್ಲೆಲ್ಲ ಫೋರ್ಜರಿ ಮಾಡ್ತಾರೆ. ಅದಕ್ಕೆ ನಾನು ಹೇಳಿದೆ, ಇಲ್ಲ, ಬಿಲ್ಟ್ ಪಿನ್ ನಾವು ಮೇಂಟೈನ್ ಮಾಡ್ತೀವಿ.
ಸೊ ಫ್ರೆಂಡ್ಸ್, ಫೈನಲಿ ಸಿರಾ ಹತ್ರ ಬಂದ್ವಿ. ಸೊ ತುಂಬಾ ಬಿಸಿಲಿತ್ತು. AC ಹಾಕಿರೋದ್ರಿಂದ ಅಷ್ಟಾಗಿ ನಮಗೆ ಬಿಸಿಲು ಕಾಣಿಸ್ಲಿಲ್ಲ. ಸೊ ಬೆಂಗಳೂರು ಟು ಮತ್ತು ಹಿರಿಯೂರಿಗೆ ಬರೋಷ್ಟರಲ್ಲೇ ಸಾಕಾಗಿ ಹೋಗುತ್ತೆ. ಸೊ 2.5 ಅವರ್ ಬರೋದು 3 ಅವರ್ ಆಗಿಬಿಡುತ್ತೆ. ಸೊ ತುಂಬ ಗಾಡಿ ಇತ್ತು.
ಏನು ತಗೊಂತವ್ರೆ? ಹಾಂ, ಕಬ್ಬಿನ ಜ್ಯೂಸಾ?
ಇಲ್ಲ,
ಸೀಬೆಹಣ್ಣು. ನಿಮ್ಮಪ್ಪ. ಸೊ ಸೀಬೆಹಣ್ಣು ತೊಗೊಳಕ್ಕೆ ಹೋಗಿದ್ದಾರೆ. ಸೀಬೆಹಣ್ಣು ಅಂದರೆ ಎಲ್ರಿಗೂ ಇಷ್ಟ, ಹಾಗಾಗಿ ಸೀಬೆಹಣ್ಣು ತೊಗೊಳಕ್ಕೆ ಹೋಗಿದ್ದಾರೆ. ಸೊ ಇಲ್ಲಿ ನೋಡಿ, ಹೈವೇ ರೋಡಲ್ಲಿ ನಿಲ್ಸಿದ್ದೀವಿ. ಈ ಬಿಸಿಲಲ್ಲಿ ಟ್ರಾವೆಲ್ ಮಾಡೋದಂದ್ರೇ ಆಗಲ್ಲ. ಏನು ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲೈತಿ.
ಅಲ್ಲಿ ಮುಂದೆ ಕುಡಿಯೋಣ, ಅಲ್ಲಿ ಐತಂತೆ. ಹ್ಞೂ, ಅಲ್ಲಿ ಕುಡಿಯೋಣ.
ನಾನು ಕುಡಿತೀನಿ ಬಾಬು.
ಖಾರ ಇಲ್ಲ, ತಿನ್ನುವ ಬೇಕಾ?
ಎಲ್ಲ ಮಾಡ್ಕೊಬೇಡ.
ಏನು ಪಾಪ?
ಫೈನಲಿ ಹಿರಿಯೂರಿಗೆ ಬಂದ್ವಿ. ಹಿರಿಯೂರಲ್ಲಿ ಇಲ್ಲೊಂದು ಭಾಗ್ಯಲಕ್ಷ್ಮಿ ಪ್ಲೈವುಡ್ ಆ್ಯಂಡ್ ಗ್ಲಾಸ್ ಅಂತ ಒಂದು ಅಂಗಡಿ ಇತ್ತು. ಸೊ ಇಲ್ಲಿಗೆ ಬಂದ್ವಿ. ವುಡ್ ವರ್ಕ್ ಏನೇ ಒಂದು ಕೆಲಸ ಇದ್ರೂ ಈ ಥರ ದೊಡ್ಡ ದೊಡ್ಡ ಅಂಗಡಿಯಲ್ಲಿ ಕೇಳಿ ವಿಚಾರಿಸ್ಬೇಕು 2-3 ಕಡೆ ಅಂದ್ಬಿಟ್ಟು ಅಣ್ಣ ಮತ್ತು ಹಸ್ಬೆಂಡ್ ಬಂದರು. ಅಣ್ಣಂಗೆ ವುಡ್ ವರ್ಕ್ ಕೆಲಸ ಎಲ್ಲ ಗೊತ್ತಿರೋದ್ರಿಂದ ಸೊ ಅವರು ಎಲ್ಲ ಒಂದು 4-5 ಕಡೆ ವಿಚಾರಿಸ್ಬೇಕು ಅಂದ್ಬಿಟ್ಟು ಒಂದೊಂದು ಅಂಗಡಿಲೇ ವಿಚಾರಿಸ್ತಾ ಇದ್ವಿ. ಲಾಸ್ಟ್ ವೀಕ್ ಬಂದಾಗ ಅಲ್ಲೂ ಕೂಡ 2 ಅಂಗಡಿ ವಿಚಾರಿಸಿದ್ರು. ಸೊ ಹಾಗಾಗಿ ಈ ಸಲ ಇನ್ನೊಂದು ಅಂಗಡಿಗೆ ಬಂದಿದ್ವಿ. ಇಲ್ಲಿ ಸ್ವಲ್ಪ ಪ್ರೈಸ್ ಏನೋ ಜಾಸ್ತಿ ಆಯಿತು ಅಂತ ಹೇಳ್ತಾ ಇದ್ರು. ವುಡ್ಡೆಲ್ಲ ಚೆನ್ನಾಗಿದೆ, ಬಟ್ ಪ್ರೈಸು ಸ್ವಲ್ಪ ಜಾಸ್ತಿ. ಲಾಸ್ಟ್ ವೀಕ್ ಕೇಳಿದ್ಕು ಇಲ್ಲಿಗೂ ಒಂದು 10,000 ಡಿಫ್ರೆನ್ಸ್ ಬರ್ತಾ ಇತ್ತು ಅಂತ ಹೇಳ್ತಾ ಇದ್ರು. ಸೊ ಹಾಗಾಗಿ ಹೇಳ್ದಷ್ಟು ಸುಲಭ ಅಲ್ಲ ಮನೆ ಕಟ್ಟೋದು. ಗಾದೆನೇ ಇದೆಯಲ್ಲ, ಮದುವೆ ಮಾಡಿ ನೋಡು ಮನೆ ಕಟ್ಟಿ ನೋಡು ಅಂತ. ಅಷ್ಟೇ ಕಷ್ಟ. ಗಾದೆ ಯಾವ ರೀತಿ ಇದೆಯೋ ಅದೇ ರೀತಿನೇ ಮನೆ ಕಟ್ಟೋದು ತುಂಬಾ ಕಷ್ಟ. ಮದುವೆ ಮಾಡೋದು ಎಷ್ಟು ಕಷ್ಟನೋ ಅದಕ್ಕಿಂತ ಡಬಲ್ ಕೆಲಸ ಅಂದರೆ ಈ ಮನೆ ಕಟ್ಟೋದು. ನಾವು ಅಂದ್ಕೊಂಡಂಗೆ ನಮಗೆ ಬೇಕಾಗಿರೋ ವಸ್ತುನ ಹಾಕ್ಸಿ ಮನೆ ಕಟ್ಟೋದು ಅಂದರೆ ತುಂಬಾ ಸಮಯ ಹಿಡಿಯುತ್ತೆ, ಹಾಗೆ ತುಂಬಾ ಹಣ ಬೇಕು. ಹಾಗಾಗಿ ಆ ಟೈಮ್ ಜಾಸ್ತಿ ಆದರೂ ಪರವಾಗಿಲ್ಲ, ಜೀವನದಲ್ಲಿ ಒಂದೇ ಸಲ ಮನೆ ಕಟ್ಟೋದು, ಜೀವನದಲ್ಲಿ ಒಂದೇ ಸಲ ಮದುವೆ ಮಾಡೋದು, ಎರಡನ್ನೂ ನಿಧಾನವಾಗಿ ಚೆನ್ನಾಗಿ ಆಗಬೇಕಷ್ಟೆ. ಲಾಸ್ಟ್ ವೀಕ್ ನಾವು ಈ ಒಂದು ಅಂಗಡೀಲಿ ಕೇಳ್ಕೊಂಡು ಹೋಗಿದ್ವಿ, ರಾಜಲಕ್ಷ್ಮಿ ಹಾರ್ಡ್ವೇರ್ ಅಂದ್ಬಿಟ್ಟು ಈ ಒಂದು ಅಂಗಡೀಲಿ ಕೇಳ್ಕೊಂಡು ಹೋಗಿದ್ವಿ. ಇಲ್ಲಿಗೂ ಅಲ್ಲಿಗೂ ಕಂಪೇರ್ ಮಾಡಿದ್ರೆ ಇದೇ ಬೆಟರು ಅನ್ಕೊಂಡು. ಸೊ ಈ ಒಂದು ಅಂಗಡಿ ಹೆಸರು ರಾಜಲಕ್ಷ್ಮಿ ಹಾರ್ಡ್ವೇರ್ ಅಂದ್ಬಿಟ್ಟು. ಅದ್ರ ಪಕ್ಕದಲ್ಲಿ ಪೂಜಾ ಗ್ರಾನೈಟ್ಸ್ ಅಂತ ಇದೆಯಲ್ಲ, ಈ ಒಂದು ಅಂಗಡಿಲೇ ನಮ್ಮ ಮನೆಗೆ ಏನೇನು ಬೇಕೋ ಪ್ರತಿಯೊಂದು ಗ್ರಾನೈಟು ಟೈಲ್ಸು ಇದೇ ಅಂಗಡಿಲೇ ನಾವು ತರಿಸ್ಕೊಂಡಿದ್ದು. ಸೊ ಮಕ್ಕಳೆಲ್ಲ ಆಲ್ರೆಡಿ ಹಶ್ವಾಗ್ತಿದೆ ಹಶ್ವಾಗ್ತಿದೆ ಅಂತ ಇದ್ರು. ಸೊ ಹಾಗೆ ಬಿಲ್ಲಿಂಗ್ ಎಲ್ಲ ಆಯಿತು. ಸೊ ಎಲ್ಲ ಸಂಜೆ ಅನ್ನೋಷ್ಟರಲ್ಲೇ ಮನೆಗೆ ಎಲ್ಲ ತಗೊಬರ್ತಾರೆ ಅಂತ ಹೇಳಿದ್ರು. ಸೊ ಇವಾಗ ಊರಿಗೆ ಹೋಗ್ತಾ ಇದ್ವಿ. ಇದೇ ಊರು ಹುಚ್ಚವ್ವನಹಳ್ಳಿ ಅಂದ್ಬಿಟ್ಟು ಹಿರಿಯೂರಿಂದ ಒಂದು 3ರಿಂದ 4 ಕಿಲೋಮೀಟ್ರ್ ಆಗುತ್ತೆ. ಇದೇ ನನ್ನ ಹಸ್ಬೆಂಡ್ ಊರು. ಇದು ಈ ರೀತಿ ಇದೆ. ಇದು ಹುಚ್ಚವ್ವನಹಳ್ಳಿ ಅಂತ. ಇದ್ರ ನೆಕ್ಸ್ಟ್ ಬರೋದೇ ಹೊಸೂರು. ಅಲ್ಲಿ ಇಲ್ಲೂ ಸೈಟ್ ಇದೆ. ಇಲ್ಲಿ ಫಸ್ಟು ಮನೆ ಇತ್ತು, ಇದಾದಮೇಲೆ ಅಲ್ಲಿಗೆ ಶಿಫ್ಟ್ ಆಗಿದ್ದು ಹೊಸೂರು ಅಂದ್ಬಿಟ್ಟು ಅಲ್ಲಿ ಶಿಫ್ಟ್ ಆಗಿರೋದು. ಮೇನ್ ರೋಡಲ್ಲೇ ಅತ್ತೆ ಅಂಗಡಿ ಇಟ್ಟಿರೋದು. ಸೊ ಅಲ್ಲೇ ಇವಾಗ ವಾಸ ಇರೋದು. ಮನೆ ಕಟ್ಟಿಸ್ತಾ ಇರೋದ್ರಿಂದ ಪ್ರತಿಯೊಂದನ್ನು ಇಲ್ಲೇ ಮಾಡ್ಕೋತಾ ಇದ್ದಾರೆ. ಅಡುಗೆ ಆಗಲಿ ಮಲ್ಕೊಳ್ಳೋದಾಗಲಿ ಪ್ರತಿಯೊಂದನ್ನು ಇಲ್ಲೇ ಮಾಡ್ಕೋತಾ ಇದ್ದಾರೆ. ಸೊ ನಮಗೂ ಆಲ್ಮೋಸ್ಟ್ ಅಲ್ಲೇ 3:30 ಆಗ್ತಾ ಬಂದಿತ್ತು. ಎಲ್ರಿಗೂ ಕೂಡ ಹಶ್ವಾಗ್ಬಿಟ್ಟಿತ್ತು. ಸೊ ಹಾಗಾಗಿ ಅತ್ತೆ ಫೋನ್ ಮಾಡಿ ಬೇಗ ಬರ್ರಿ ಅಂತ ಕರೆದಿದ್ರು. ಅಂಗಡಿ ಇಲ್ಲಿ ನೋಡ್ಬೋದು, ಈ ಥರ ಜನ ಎಲ್ಲ ಇರ್ತಾರೆ. ಇಲ್ಲಿ ಔಟ್ಸೈಡಿಂದ ಈ ಥರ ಕಾಣಿಸುತ್ತೆ ಅಂಗಡಿ. ಸೊ ಬಂದ್ವಿ. ಇವಾಗ ಬಂದು ಊಟ ಎಲ್ಲ ಮಾಡ್ಕೋಬೇಕು. ಊಟ ಎಲ್ಲ ಮಾಡಿಕೊಂಡು ಮತ್ತೆ ನಾವು ಮನೆ ಹತ್ರ ಹೋಗಬೇಕು. ಮನೆ ಹತ್ರ ಹೋಗ್ಬೇಕಾದ್ರೆ ಮತ್ತೆ ನಾನು ಕಂಟಿನ್ಯೂ ಮಾಡ್ತೀನಿ. ಸೊ ಊಟ ಎಲ್ಲ ಆಯಿತು. ಇವಾಗ ಮಾವ, ನಾನು ಮತ್ತು ಮಕ್ಕಳೆಲ್ಲ ಹೋಗ್ತಾ ಇದ್ವಿ ಮನೆ ಹತ್ರ. ಸೊ ಅಲ್ಲಿಗೆ ಈ ವುಡ್ ವರ್ಕ್ ಏನೇನಿದೆ ಅದನ್ನೆಲ್ಲ ಮಾಡ್ಲಿಕ್ಕೆ ಬರ್ತಾರೆ ಅಂತ ಹೇಳಿದ್ರು. ಸೊ ಹಾಗಾಗಿ ಹಸ್ಬೆಂಡು ಮತ್ತು ಅಣ್ಣ ಹಿರಿಯೂರಿಗೆ ಹೋದರು ಬೈಕಲ್ಲಿ. ಸೊ ನಮ್ಮದು ಪಲ್ಸರ್ ಗಾಡಿ ಇಲ್ಲೇ ಬಿಟ್ಟಿದ್ವಿ, ಊರಲ್ಲಿ ಓಡಾಡೋಕ್ಕೆಲ್ಲ ಬೇಕು ಅಂದ್ಬಿಟ್ಟು. ಇವಾಗ ಕೀ ಓಪನ್ ಮಾಡ್ತಿದ್ದಾನೆ ಡಿಶು. ಒಳಗಡೆ ಹೋಗೋಣ ಬನ್ನಿ, ಯಾವ ರೀತಿ ಇದೆ ಏನು ತೋರಿಸ್ತೀನಿ.
ಎತ್ತಾಕ್ತಾನ್ ಬಾ.
ಓ, ಇಲ್ಲ ಹಾಕಿದ್ರಾ? ಇಲ್ಲ ಹಾಕಿದ್ರಾ? ಅಲ್ಲ, ಇಲ್ಲಿಂದ ನೆನ್ನೆ ಇದು ಮಾಡಿದಾರಲ್ಲ, ಏನಾಗಲ್ಲ. ಇದು ನೀರು ಹಾಕಕ್ಕೆ ಹಾಕಿದ್ರಾ? ನೀರು ಹಾಕ್ಬೇಕು ಅಂತ ಇಲ್ಲ ಹಾಕಿಲ್ಲ, ಇನ್ನು ರೂಮಿಂದ ಹಾಕಿಲ್ಲ ಅವರು. ಹಾಂ, ಇದು ಫುಲ್ ಹಾಕಿದ್ರಾ? ಹಾಂ, ಚೆನ್ನಾಗಿ ಹಾಕೋರು. ಇಲ್ಲೊಂಚೂರು ಬಿಟ್ಟವ್ರಲ್ಲ ಪೈಪ.
ಏ ಸುಮ್ಮನೆ ಧೂಳ ಎತ್ತ ಒತ್ತ ಸುಮ್ಮನೆ.
ಸೊ ಬನ್ನಿ, ಮನೆ ಎಷ್ಟಾಗಿದೆ ತೋರಿಸ್ತೀನಿ. ಇದು ಕಿಚನ್ನು. ಇದು ಸ್ವಲ್ಪ ವುಡ್ ವರ್ಕ್ ಎಲ್ಲ ಇದೆ ಇವಾಗ. ನೋಡಿ, ಮೇಲೆಲ್ಲ ಆಗಿದೆ ಕೆಲಸ, ಫುಲ್ಲು ಟೈಲ್ಸ್ ಹಾಕೋದೇನಿದೆ ಅದೆಲ್ಲ ಆಗಿದೆ. ಸೊ ಈ ಒಂದು ಮೇಲ್ಗಡೆ ಸಜ್ಜ ಇದೆಯಲ್ಲ, ಇದನ್ನು ವುಡ್ ವರ್ಕ್ ಮಾಡ್ತಾರೆ. ಕೆಳಗಡೆ ಏನಿದೆ ಅದು ಇಲ್ಲಿ ಸ್ವಲ್ಪ ವುಡ್ ವರ್ಕ್ ಮಾಡಿಸ್ತೀವಿ. ಅದಾದಮೇಲೆ ಇಲ್ಲಿ ಇನ್ನು ಫಿಟ್ಟಿಂಗ್ ಎಲ್ಲ ಇದೆ ವಾಶ್ರೂಮ್ದು. ಸೊ ರೂಮ್ದು ಅಷ್ಟೇ, ಇಲ್ಲಿ ಡೋರು, ಕಿಟಕಿ ಬಾಗಿಲೆಲ್ಲ ಇಲ್ಲಿ ಮೇಲೆ ಇಟ್ಟಿದ್ದೀವಿ. ಸೊ ರೂಮ್ದು ಅಷ್ಟೇ, ಅದು ವಾರ್ಡ್ರೋಬು ಅದು ಸ್ವಲ್ಪ ಫಿಟ್ಟಿಂಗ್ ಎಲ್ಲ ಇದೆ. ಅದಾದಮೇಲೆ ಇಲ್ಲೊಂದು ವಾಶ್ರೂಮ್, ಇದು ಅಟ್ಯಾಚ್ ವಾಶ್ರೂಮ್ ಈ ಥರ ಇದೆ. ಸೊ ಇವಾಗ ನಾವು ವುಡ್ ವರ್ಕ್ ಮಾಡಿಸ್ಲಿಕ್ಕೆ ಅಂತ ಬಂದಿದ್ದು. ಸೊ ನೋಡಿ, ಬಿಸಿಲು ಹಂಗೆ ಮಕ್ಕ ಕುಡಿತಾ ಇದೆ. ಟೈಮ್ ಬಂದ್ಬಿಟ್ಟು 5 o'clock ಆಗಿದೆ. ಸೊ ಅದು ಇಲ್ಲಿಂದ ಊರು ಯಾವ ರೀತಿ ಕಾಣಿಸುತ್ತೆ ಅಂತ ಫುಲ್ಲು ಗ್ರೀನರಿ. ನೋಡಿ, ಕೋಳಿ ಎಲ್ಲ ಇದೆ, ತೋರಿಸ್ತೀನಿ. ಕೋಳಿ ಪಿಳ್ಳೆ ಎಲ್ಲ ಇದೆ. ಇದೊಂಥರ ಮೆಮೊರೀಸು. ಈ ಬೆಂಗಳೂರಲ್ಲಿರೋದ್ರಿಂದ ಏನು ನೋಡೋಕ್ಕಾಗ್ತಿರ್ಲಿಲ್ಲ. ಸೊ ಇಷ್ಟ. ಸೊ ಫೈನಲಿ 7 ಗಂಟೆ ಆಯಿತು, ಇವಾಗ ಬಂದಿದ್ದಾರೆ. ಸೊ ಅದೆಲ್ಲ ತುಂಬ ವೆಯ್ಟ್ ಇರೋದ್ರಿಂದ ಲೋಡ್ ಮಾಡಲಿಕ್ಕೆ ತುಂಬ ಕಷ್ಟ ಆಗುತ್ತಲ್ವ. ಸೊ ಹಾಗಾಗಿ ಅವರು ನಾವು ಹೇಳಿ ಬಂದಿದ್ದು 3 ಗಂಟೆ 4 ಗಂಟೆಗೆ ಏನೋ ಹೇಳ್ಬಿಟ್ಟು ಬಂದಿದ್ದು. ಸೊ ಬರೋಷ್ಟರಲ್ಲೇ 7 ಗಂಟೆ ಆಗಿತ್ತು. ಸೊ ಎಲ್ಲ ಇವಾಗ ಅನ್ಲೋಡ್ ಮಾಡ್ತಾ ಇದ್ದಾರೆ. ತುಂಬ ವೆಯ್ಟ್ ಇರುತ್ತೆ ಒಂದೊಂದು, ಅದು ಒಂದು 50ಏನೋ 60 ಈ ಥರದ್ದು ಬಾಕ್ಸಸ್ ಇತ್ತಂತೆ. ಇದೆಲ್ಲ ವಾರ್ಡ್ರೋಬು ಮತ್ತು ಮಂಚ ಇದೆಲ್ಲ ಮಾಡಿಸ್ಲಿಕ್ಕೆ ಅಂತ ತರಿಸಿದ್ದು. ನೆಕ್ಸ್ಟು ಕಿಚನ್ಗೆ ಅಂದ್ಬಿಟ್ಟು ಅದಕ್ಕೂ ಕೂಡ ತರಿಸಿದ್ದು. ಸೊ ಇಬ್ಬರೇ ಇದ್ದಿದ್ದು, ಅಂದರೆ ಚಿಕ್ಕ ಹುಡುಗರು ಇಬ್ಬರು ಮತ್ತು ಒಬ್ಬರು ಇದ್ರಿಂದ. ಸೊ ಅದನ್ನೆಲ್ಲ ಈಗ ಅನ್ಲೋಡ್ ಮಾಡಿ ಎಲ್ಲ ಇಷ್ಟು ಹಾಕಿದ್ದಾರೆ ನೋಡ್ಬೋದು. ವುಡ್ಡು ಇದೆಲ್ಲ ಫುಲ್ಲು ಪ್ಲೈವುಡು ಮತ್ತು ವುಡ್ಡು, ಕಿಚನ್ಗೆ ಪ್ರತಿಯೊಂದಕ್ಕೂ ವುಡ್ ವರ್ಕ್ ಮಾಡಿಸ್ಲಿಕ್ಕೆ ಇದೆಲ್ಲ ತರಿಸಿದ್ವಿ.
ಸೊ ಫ್ರೆಂಡ್ಸ್, ಎಲ್ಲ ಐಟಮ್ಸ್ ಎಲ್ಲ ಹಾಕಿ ಇವಾಗ ನಾವು ಬೆಂಗಳೂರಿಗೆ ಮತ್ತೆ ವಾಪಸ್ ಹೋಗ್ತಾ ಇದ್ದೀವಿ. ಸೊ ಟ್ರಾಫಿಕ್ ಜಾಮ್ ನೋಡ್ಬೋದು, ಎಷ್ಟು ಗಾಡಿಗಳಿದೆ ಅಂತ. ಇವಾಗ ಸಂಡೇ ಆಗಿರೋದ್ರಿಂದ ತುಂಬಾ ಗಾಡಿಗಳಿತ್ತು ಅಂತಲೇ ಹೇಳ್ಬೋದು. ಸೊ ಇವಾಗ ಅಣ್ಣನ ತುಮಕೂರಿಗೆ ಡ್ರಾಪ್ ಮಾಡಿ ಅಲ್ಲಿಂದ ನಾವು ಬೆಂಗಳೂರಿಗೆ ಹೋಗ್ಬೇಕು. ತುಮಕೂರಲ್ಲೇ ಊಟ ಎಲ್ಲ ಮಾಡಿಕೊಂಡು ರಿಟರ್ನ್ ನಾವು ಬೆಂಗಳೂರಿಗೆ ವಾಪಸ್ ಹೋಗಬೇಕು. ಮಾರ್ನಿಂಗ್ ಸ್ಕೂಲೆಲ್ಲ ಇದೆಯಲ್ಲ, ಹಾಗಾಗಿ. ಸೊ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಷ್ಟೇ, ಟ್ರಾವೆಲ್ ವ್ಲಾಗ್ ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Love you all. Take care. Bye.